Hello hi dears, welcome to Nimmu Vlogs. ಇವತ್ತಿನ ಎರಡು ಕನಸು ಎಪಿಸೋಡ್ಸ್ ಏಯ್ಟಿ ಆ್ಯಂಡ್ ಏಯ್ಟಿ ಒನ್ನನ್ನು ಹಾಕ್ತಾ ಇದ್ದೀನಿ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇವಾಗ ನಮ್ಮ ನಿತ್ಯ ನ್ಯೂ ಬ್ರ್ಯಾಂಡ್ ಅಂಬಾಸಿಡರ್ ಕೂಡ ಆಗ್ತಾ ಇದ್ದಾಳೆ. ಸೊ ಕಥೆನ ಹೋಗಿ ನೋಡ್ಕೊಂಡು ಬನ್ನಿ. ಇದೇ ಥರ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಎಪಿಸೋಡ್ ಏಯ್ಟಿ, ಹೋಟೆಲ್ನ ಬ್ರ್ಯಾಂಡ್ ಅಂಬಾಸಿಡರ್. ಲಾವಣ್ಯ ತನ್ನ ರೂಮ್ನಲ್ಲಿ ಕುತ್ಕೊಂಡು ಶರತ್ ಆಡಿದ ಮಾತುಗಳನ್ನ ಥಿಂಕ್ ಮಾಡ್ತಾ, ಇವನ್ ಫ್ಯಾಮಿಲಿ ಅಂತ ಬಂದರೆ ಪಾರಿಜಾತನೂ ಸುಮ್ಮನೆ ಬಿಡಲ್ಲ ಅಂತ ಗೊತ್ತಾಯಿತು. ನನಗಿರೋದೇ ಪಾರಿಜಾತ ಅನ್ನೋ ಅಸ್ತ್ರ, ಅದು ಕೈ ತಪ್ಪು ಹೋದರೆ ಖಂಡಿತ ಇವನು ನನ್ನ ಸುಮ್ಮನೆ ಬಿಡೋದಿಲ್ಲ. ಹೇಗಾದರೂ ಸರಿ ಅವನನ್ನು ಸಮಾಧಾನ ಮಾಡಬೇಕು ಅಂತ ಅಂದ್ಕೊಂಡು ಅವನ ರೂಮಿಗೆ ಬಂದ್ಲು. ಶರತ್ ಬುಕ್ ಓದ್ತಾ ಕುಳಿತಿದ್ದ. ಅವಳನ್ನು ನೋಡಿ ಬುಕ್ ಮುಚ್ಚಿಟ್ಟು ಅಲ್ಲಿಂದ ಎದ್ದೋಗ್ತಾನೆ. ಲಾವಣ್ಯ, ಶರತ್ ಪ್ಲೀಸ್, ನಾನು ತಪ್ಪು ಮಾಡಿದೆ, ನನ್ನ ತಪ್ಪಿಗೆ ಈಗಲೇ ಪಶ್ಚಾತ್ತಾಪ ಮಾಡ್ಕೋತೀನಿ, ನನ್ನ ಜೊತೆ ಬನ್ನಿ. ಕೈ ಹಿಡ್ಕೊಂಡು ರಾಧಾ ರೂಮಿಗೆ ಕರ್ಕೊಂಡು ಬಂದ್ಲು. ರಾಧಾ ಬೆಡ್ ಮೇಲೆ ಕೂತು ಬಟ್ಟೆ ಮಡಚ್ತಾ ಇದ್ಲು. ಅವರಿಬ್ಬರನ್ನು ಕಂಡು ಹಾಗೆ ನೋಡ್ತಾ ಇದ್ಲು. ಲಾವಣ್ಯ, ಅತ್ತಿಗೆ ನನಗೆ ಕ್ಷಮಿಸ್ಬಿಡಿ, ಕೋಪದಲ್ಲಿ ದುಡುಕಿ ತಪ್ಪು ಮಾಡಿಬಿಟ್ಟೆ, ಪ್ಲೀಸ್ ಮನಸ್ಸಲ್ಲಿ ಏನೂ ಇಟ್ಕೊಳ್ದೆ ಒಂದ್ಸಲ ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಹಾಗೆ ನಡ್ಕೊಳ್ಳಲ್ಲ ಅಂದ್ಲು. ರಾಧಾ ಮನಸ್ಸಲ್ಲಿ ಇದು ನಿಜಾನಾ ಅಥವಾ ಶರತ್ ಇದ್ದಾನೆ ಅಂತ ನಾಟಕ ಆಡ್ತಾ ಇದ್ದಾಳಾ ಅಂದ್ಕೊಂಡು ಅವಳನ್ನೇ ನೋಡ್ತಾ ಇದ್ಲು. ಲಾವಣ್ಯ, ನನಗೆ ನನ್ನ ಕಲಾವಿದ ನನ್ನಿಂದ ದೂರ ಆಗೋದು ಇಷ್ಟ ಇಲ್ಲ, ಅದಕ್ಕೆ ಅದಕ್ಕೆ ಪೊಸೆಸಿವ್ ಆಗಿಬಿಡ್ತೀನಿ, ನೀವು ನನ್ನ ಕ್ಷಮಿಸಿದ್ರೆ ನನ್ನ ಕಲಾವಿದ ನನ್ನ ಹತ್ರ ಮಾತಾಡ್ತಾರೆ, ಪ್ಲೀಸ್ ಅದಕ್ಕೆ ಒಂದ್ಸಲ ಕ್ಷಮಿಸಿದ್ದೀನಿ ಅಂತ ಹೇಳಿ. ಶರತ್ ಅವಳು ಕಲಾವಿದ ಅಂದ ತಕ್ಷಣ ಕರಗ್ಬಿಟ್ಟ. ನೀನು ಯಾವಾಗಲೂ ಹೀಗೆ ಪಾರಿಜಾತ ದುಡುಕಿ ಏನಾದರೂ ಹೇಳೋದು, ಆಮೇಲೆ ಪಶ್ಚಾತ್ತಾಪ ಮಾಡೋದು, ಏನು ಹೇಳಿ ನಿನ್ನ ಅವಾಂತರಕ್ಕೆ ಅಂತ ನಗ್ತಾ, ಅಕ್ಕ ಹೋಗ್ಲಿ ಬಿಡು, ಅವಳೇ ಕ್ಷಮಿಸಿ ಅಂತ ಬಂದಿದ್ದಾಳೆ, ಒಂದ್ಸಲ ಕ್ಷಮಿಸ್ಬಿಡಿ ಅಂದ. ರಾಧಾ ಅವಳನ್ನ ನೋಡ್ತಾ, ಶರತ್ ಗೊತ್ತಿಲ್ಲದೆ ಮಾಡಿದರೆ ಅದು ತಪ್ಪು, ಗೊತ್ತಿದ್ದು ಮಾಡಿದರೆ ಅದು ಅಪರಾಧ, ಎಷ್ಟು ಸಲ ಕ್ಷಮಿಸೋದು, ಇವಳು ದೊಡ್ಡೋರು ಚಿಕ್ಕೋರು ಅಂತ ಮರ್ಯಾದೆ ಕೊಡೋದಿಲ್ಲ, ಸುಮ್ಮನೆ ಇಲ್ಲಿಂದ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ಲಾವಣ್ಯ, ಇಲ್ಲ ರಾಧಾ ಅದಕ್ಕೆ ಇನ್ಮೇಲೆ ಹಾಗೆಲ್ಲ ಮಾಡಲ್ಲ, ಪ್ರಾಮಿಸ್, ಒಂದೇ ಒಂದು ಸಲ ಕ್ಷಮಿಸ್ಬಿಡಿ, ಬೇಕಾದ್ರೆ ನಾನು ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕು ಅಂದರೂ ಕೇಳ್ತೀನಿ ಅಂತ ಕಾಲು ಹಿಡಿಯೋದಕ್ಕೆ ಹೋಗ್ತಾಳೆ. ಹ್ಞೂ ಅವಳ ಕೆಲಸ ಆಗಬೇಕು ಅಂದರೆ ಏನು ಬೇಕಾದ್ರೂ ಮಾಡ್ತಾಳೆ. ರಾಧಾ, ಏಯ್ ಹೀ ಲಾವಣ್ಯ, ಅದೆಲ್ಲ ಏನೂ ಬೇಡ, ಹೋಗು, ಕ್ಷಮಿಸಿದ್ದೀನಿ, ಹೋಗು ಅಂದ್ಲು. ಶರತ್, ಓಕೆ ಲಾವಣ್ಯ, ಈಗಲಾದರೂ ಸಮಾಧಾನ ಆಯ್ತಾ, ಹೋಗು ಅಂತ ಹೇಳ್ದ. ಲಾವಣ್ಯ, ಶರತ್ ನಿನಗೆ ಕೋಪ ಇಲ್ಲ ತಾನೇ ಅಂದ್ಲು. ಶರತ್, ಇಲ್ಲ ಲಾವಣ್ಯ, ನೀನು ಬೇಜಾರು ಮಾಡ್ಕೋಬೇಡ, ಹೋಗು ಅಂತ ಹೇಳ್ದ. ಲಾವಣ್ಯ ರಾಧಾನ ಗುರಾಯಿಸಿ, ಮೊದಲು ಮದುವೆ ಆಗಲಿ, ಆಮೇಲೆ ನಿಮ್ಮೆಲ್ಲರೂ ಕಿರುಬೆರಳಲ್ಲಿ ಪುಕುರಿ ಥರ ಆಡಿಸ್ತೀನಿ ಅಂತ ನೋಡ್ತಾ ಇರಿ ಅಂದ್ಕೊಂಡು ಹೋಗ್ತಾಳೆ. ಈ ಕಡೆ ಚಂದ್ರಶೇಖರ್ ತುಂಬ ಟೆನ್ಷನಲ್ಲಿ ಕೂತಿದ್ರು. ಶರತ್ನ ತಾಯಿ ಸುಮತಿ, ಯಾಕ್ರಿ ಏನಾಯಿತು, ಯಾಕೆ ಹೀಗೆ ಕೂತಿದ್ದೀರಾ ಅಂತ ಕೇಳಿದ್ರು. ಅಲ್ಲಿಗೆ ಮನೆಯವರೆಲ್ಲ ಕೂಡ ಬಂದರು. ಶರತ್ ಕೂಡ ಚಂದ್ರಶೇಖರ್ ಪಕ್ಕದಲ್ಲಿ ಬಂದು ಕೂತ್ಕೊಂಡ.
ಚಂದ್ರಶೇಖರ್, ಏನು ಅಂತ ಹೇಳೋದು ಸುಮತಿ, ನಮ್ಮ ಸ್ಟಾರ್ ಹೋಟೆಲ್ ತುಂಬ ಫೇಮಸ್ ಆಗ್ತಾ ಇರೋದ್ರಿಂದ ಕೆಲವ್ರಿಗೆ ಆಗ್ತಾ ಇಲ್ಲ ಅದನ್ನು ಸಹಿಸ್ಕೊಳ್ಳೋಕ್ಕೆ. ಅದಕ್ಕೆ ನಮ್ಮ ಸ್ಟಾರ್ ಹೋಟೆಲ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರೋ ಭವಾನಿಗೆ ಹರ್ವಾಲ್ ಅವರನ್ನು ಲೋಕಾಯುಕ್ತ ಹಣದ ಆಮಿಷ ಒಡ್ಡಿ ತನ್ನ ಕಂಪನಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಮಾಡಿಸ್ಕೊಂಡಿದ್ದಾನೆ. ಅವರು ನನಗೆ ಈಗಷ್ಟೇ ಫೋನ್ ಮಾಡಿ ಹೇಳಿದ್ರು. ಛೇ, ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. ಅಜ್ಜಿ, ಹಾಗಾದರೆ ಇವಾಗ ಏನು ಮಾಡೋದು ಚಂದ್ರು? ಚಂದ್ರಶೇಖರ್, ನನಗೂ ಏನು ಮಾಡಬೇಕಂತ ಅರ್ಥ ಆಗ್ತಿಲ್ಲ ಅಮ್ಮ, ಟೋಟಲಿ ಬ್ಲ್ಯಾಂಕ್ ಆಗಿದ್ದೀನಿ. ಇವತ್ತೇ ಬೇರೆ ಒಂದಷ್ಟು ಫೋಟೋಶೂಟ್ ಆಗೋದ್ರಲ್ಲಿತ್ತು, ಎಲ್ಲನೂ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ. ಭವಾನಿ ಹರ್ವಾಲ್ ಇಷ್ಟು ವರ್ಷ ನಮ್ಮ ಹೋಟೆಲ್ಗೆ ನೇಮ್ ಫೇಮ್ ಬಂದಿದೆ ಅಂದರೆ ಅದಕ್ಕೆ ನಮ್ಮ ಶ್ರಮ ಎಷ್ಟಿದೆಯೋ ಭವಾನಿ ಅಗರ್ವಾಲ್ ಡೆಡಿಕೇಶನ್ ಕೂಡ ಇತ್ತು. ಈಗ ಏಕಾಏಕಿ ಹೀಗಾಗಿದೆ, ಛೇ, ತಲೆ ಮೇಲೆ ಕೈ ಇಟ್ಟು ಕುಳಿತರು. ಶರತ್, ಡ್ಯಾಡಿ ಅದಕ್ಕೆ ಟೆನ್ಷನ್ ತಗೋತೀರಾ? ಇಷ್ಟು ವರ್ಷ ಭವಾನಿಗೆ ಅಗರ್ವಾಲ್ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದರೆ ಏನು, ಈ ಇಯರಿಂದ ನಮ್ಮ ಸ್ಟಾರ್ ಹೋಟೆಲ್ಗೆ ನ್ಯೂ ಬ್ರ್ಯಾಂಡ್ ಅಂಬಾಸಿಡರ್ನ ಅಪಾಯಿಂಟ್ಮೆಂಟ್ ಮಾಡಿದ್ರಾಯ್ತು ಅಂದ. ಚಂದ್ರಶೇಖರ್, ಏನಷ್ಟು ಸುಲಭನ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದಕ್ಕೆ? ಒಂದು ಸ್ಟ್ಯಾಂಡರ್ಡ್ ಬೇಕು. ಓಕೆ, ನೀನು ಹೇಳ್ದಾಗೆ ನ್ಯೂ ಅಪಾಯಿಂಟ್ಮೆಂಟ್ ಮಾಡೋಣ, ಆದರೆ ಇನ್ನು ಟೂ ಡೇಸಲ್ಲಿ ಹೇಗೆ ಸಾಧ್ಯ? ಅದು ಅಲ್ಲದೆ ಇವತ್ತು ಫೋಟೋಶೂಟ್ ಆಗಬೇಕಿತ್ತು, ನಾಳೆ ಪ್ರೆಸ್ ಮೀಟ್ ಇತ್ತು. ಬ್ರ್ಯಾಂಡ್ ಅಂಬಾಸಿಡರ್ ಆಗೋ ಅಂಥ ಮಾಡೆಲ್ನ ಒನ್ ಡೇನಲ್ಲಿ ಹೇಗೆ ಹುಡ್ಕೋಕೆ ಸಾಧ್ಯ ಶರತ್? ಶರತ್, ಡ್ಯಾಡಿ ನೀವು ಹೇಳ್ದಾಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗೋಕೆ ಸ್ಟ್ಯಾಂಡರ್ಡ್ ಬೇಕು, ಅದನ್ನು ನಾವು ಯಾಕೆ ಒಳ್ಳೆ ಪ್ರತಿಭೆಗಳಿಗೆ ಕೊಡಬಾರ್ದು? ಚಂದ್ರಶೇಖರ್, ಶರತ್ ನೀನು ಏನು ಹೇಳಬೇಕು ಅಂದ್ಕೊಂಡಿದ್ಯಾ? ನೀನು ಹೇಳೋದು ನೋಡ್ತಿದ್ರೆ ಈಗಾಗಲೇ ಬ್ರ್ಯಾಂಡ್ ಅಂಬಾಸಿಡರ್ನ ಆಗೋಕ್ಕೆ ಮಾಡೆಲ್ ರೆಡಿಯಾಗಿರೋ ಥರ ಹೇಳ್ತಿದ್ಯಾ. ಶರತ್, ಡ್ಯಾಡಿ ನಾವು ಯಾಕೆ ಆ ಚಾನ್ಸ್ನ ನಮ್ಮ ಮನೆಯವ್ರಿಗೆ ಕೊಡಬಾರ್ದು ಅಂತ ಕೇಳ್ದ. ಮನೆಯವರೆಲ್ಲ ಮುಖ ಮುಖ ನೋಡ್ಕೋತಾರೆ. ಸುಮತಿ, ಮನೆಯವ್ರಿಗ ಏನು ಹೇಳ್ತಾ ಇದೆಯಪ್ಪ? ನಮ್ಮ ಮನೇಲಿ ಅಂಥ ಟ್ಯಾಲೆಂಟ್ ಯಾರಿಗಿದೆ? ಲತಾ, ಶರತ್ ನಾನೇನಾದರೂ ಮಾಡೆಲ್ ಆಗ್ಬೋದಾ ಅಂತ ಯೋಚನೆ ಮಾಡ್ತಾ ಇದೆಯಾ ಅಂತ ಕೆನ್ನೆ ಮೇಲೆ ಕೈ ಇಟ್ಟು ಕೇಳ್ತಾಳೆ. ವಾವ್ ಮಮ್ಮಿ, ನೀವು ಬ್ರ್ಯಾಂಡ್ ಅಂಬಾಸಿಡರ್ ಆಗೋಕೆ ಲಾಯಕ್ಕಿಲ್ಲ ಬಿಡಿ, ಯಾಕಂದರೆ ಆನೆ ಸೂನಲ್ಲಿರಬೇಕು ಅಲ್ವಾ ಅಂತ ಕಿಂಡಲ್ ಮಾಡ್ತಾ ನಗ್ತಾಳೆ ವರ್ಷ. ಲತಾ, ಏನೇ ವರ್ಷ, ನೀನೇನು ನನ್ನ ಮಗಳ ಇಲ್ಲ ಶತ್ರುನ? ನನ್ನನ್ನೇ ಆನೆ ಅಂತೀಯ? ನಮ್ಮಮ್ಮ ಮಾಡೆಲ್ ಆದರೆ ನನಗೆ ಹೆಮ್ಮೆ ಅನ್ನೋ ಅಂಥ ಮಗಳಲ್ಲ ಬಿಡು ನೀನು. ಲತಾ ಮಾತು ಕೇಳಿ ಮನೆಯವರೆಲ್ಲ ನಗ್ತಾರೆ. ಲಾವಣ್ಯ ಮನಸ್ಸಲ್ಲಿ ಶರತ್ ನನ್ನನ್ನು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಬೇಕು ಅಂದ್ಕೊಂಡಿದ್ದಾನೆ ಅನಿಸುತ್ತೆ, ಮನೆಯವ್ರಿಗೆ ಕೊಡೋಣ ಅಂತ ಹೇಳ್ತಿದ್ದಾನೆ. ಖಂಡಿತ ಅದನ್ನು ನನಗೆ ಕೊಡ್ತಾನೆ, ಯಾಕೆಂದರೆ ಈ ಮನೆಯಲ್ಲಿ ನನ್ನನ್ನು ಬಿಟ್ಟರೆ ಮೋಸ್ಟ್ ಬ್ಯೂಟಿಫುಲ್ ಯಾರಿದ್ದಾರೆ ಅಂದ್ಕೊಂಡು ಜಂಬ ಪಡ್ತಾ ನಿಂತಿದ್ಲು. ರಾಧಾ, ಶರತ್ ನೀನು ಹೇಳು, ನಿನ್ನ ತಲೆಯಲ್ಲಿ ಮತ್ತು ನಿನ್ನ ಮನ್ಸಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಆಗೋ ಯೋಗ್ಯತೆ ಇರೋ ಹೆಸರು ಯಾರ್ದು ಅಂತ ಹೇಳಿದ್ಲು.
ಲಾವಣ್ಯ ಶರತ್ನ ಎದುರಿಗೆ ಬಂದು ಕೂದಲನ್ನು ಸರಿ ಮಾಡಿಕೊಂಡು ತನ್ನ ಹೆಸರನ್ನು ಹೇಳ್ತಾನೆ ಅಂತ ಸ್ಟೈಲ್ ಮಾಡ್ತಾ ನಿಂತಿದ್ಲು. ಹರ್ಷ ನಿತ್ಯ ಪಕ್ಕ ನಿಂತಿದ್ದ. Sister in law, bro think ಮಾಡ್ತಾ ಇರೋ ಆ ನ್ಯೂ ಅಂಬಾಸಿಡರ್ ಯಾರಾಗಿರ್ಬೋದು ಅಂತ ಪಿಸ್ಕೊಡ್ತಾನೆ. ನಿತ್ಯ, ನಮಗೇನು ಗೊತ್ತು ಹರ್ಷ, ನೋಡೋಣ ಇರಿ ಶರತ್ ಸರ್ ಯಾರ ಹೆಸರು ಹೇಳ್ತಾರೆ ಅಂತ ಪಿಸ್ಕೊಡ್ತಾಳೆ. ಹರ್ಷ, ಸಿಸ್ಟರ್ ಇನ್ ಲಾ ಒಂದು ಟಾಸ್ಕ್ ಆಡೋಣ ಅಂತ ಪಿಸ್ಕೊಡ್ತಾನೆ. ನಿತ್ಯ, ಏನು ಹರ್ಷ ಈ ಟೈಮಲ್ಲಿ ಟಾಸ್ಕ್, ಸುಮ್ಮನೆ ನಿಂತ್ಕೊಳ್ಳಿ ಅಂತ ಪಿಸ್ಕೊಡ್ತಾಳೆ. Harsha, sister in law in case bro ನಿಮ್ಮ ನೇಮ್ ತೊಗೊಂಡ್ರೆ ಅಂತ ಪಿಸ್ಕೊಡ್ತಾನೆ. ನಿತ್ಯ, ಹರ್ಷ ಏನೇನೋ ಹೇಳ್ಬಿಡಿ, ಅವ್ರು ಯಾಕೆ ನನ್ನ ನೇಮ್ ತಗೋತಾರೆ, ನೀವು ಸುಮ್ಮನಿರಿ, ಹಾಗೇನೂ ಆಗಲ್ಲ, ನೋಡ್ತಾ ಇರಿ ಅಂತ ಪಿಸ್ಕೊಡ್ತಾಳೆ. ಶರತ್, ಡ್ಯಾಡಿ ನಾವು ಯಾಕೆ ನಮ್ಮ ಸ್ಟಾರ್ ಹೋಟೆಲ್ಗೆ ನ್ಯೂ ಬ್ರ್ಯಾಂಡ್ ಅಂಬಾಸಿಡರ್ ಪೋಸ್ಟ್ನ ನಿತ್ಯ ಕೊಡಬಾರ್ದು ಅಂದ. ಮನೆಯವರೆಲ್ಲ ಶಾಕ್, ನಿತ್ಯನಾ ಅಂತ ಅವಳತ್ತ ನೋಡ್ತಾರೆ. ಹರ್ಷ ಖುಷಿಯಲ್ಲಿ, ನೋಡಿದ್ರಾ ನನ್ನ ಗಟ್ ಫೀಲ್ ಹೇಳ್ತಾ ಇತ್ತು, ಬ್ರೋ ಚಾಯ್ಸ್ ನೀವೇ, ಅವ್ರ ಮನಸ್ಸಲ್ಲಿ ಯಾವತ್ತೂ ನಿಮಗೆ ಫಸ್ಟ್ ಪ್ರಿಫರೆನ್ಸ್ ಅಂತ. ಲಾವಣ್ಯ, ಶರತ್ ಏನು ಹೇಳ್ತಾ ಇದ್ದೀರಾ, ನಿತ್ಯ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದಾ, ಆ ಯೋಗ್ಯತೆ ಇದೆಯಾ ಅವಳಿಗೆ ಅಂತ ನಿತ್ಯನ ಗುರಾಯಿಸಿದ್ಲು. ನಿತ್ಯ ಗಾಬರಿಯಿಂದ, ಹೌದು ಸರ್, ನನಗೆ ಆ ಯೋಗ್ಯತೆ ಇಲ್ಲ, ನಾನು ಯಾವ ಬ್ರ್ಯಾಂಡ್ ಅಂಬಾಸಿಡರ್ ಆಗಲ್ಲ ಅಂದ್ಲು. ಲಾವಣ್ಯ, ನೋಡ್ದಾ ಅವಳಿಗೆ ಯೋಗ್ಯತೆ ಇಲ್ಲ ಅಂತ ಅವಳೇ ಹೇಳ್ತಾ ಇದ್ದಾಳೆ. ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋದು ಏನು ತಮಾಷೆ ಪೋಸ್ಟಾ? ಅದಕ್ಕೆ ತಕ್ಕಂತೆ ಮಾಡೆಲ್ ಆ್ಯಂಡ್ ಡೆಡಿಕೇಶನ್, ಅದಕ್ಕಿಂತ ಹೆಚ್ಚಾಗಿ ಮಾಡೆಲ್ ಡ್ರೆಸ್ಸಿಂಗ್ ಸೆನ್ಸ್ ಇರಬೇಕು. ಶರತ್, ಲಾವಣ್ಯ ಇದರಲ್ಲಿ ಯಾವುದೇ ಬದಲಾವಣೆಗಳಿಲ್ಲ, ಯಾರು ಒಪ್ಕೊಂಡ್ರು ಬಿಟ್ಟರು ನಿತ್ಯನೇ ಬ್ರ್ಯಾಂಡ್ ಅಂಬಾಸಿಡರ್, ಇದೇ ನನ್ನ ಫೈನಲ್ ಡಿಸಿಷನ್. ನಿತ್ಯ, ಸರ್ ಆದರೆ ನನಗೆ ಆ ಕ್ವಾಲಿಟೀಸ್. ಅಷ್ಟರಲ್ಲಿ ಶರತ್, ನಿತ್ಯ ನಿನಗೆ ಆ ಎಲ್ಲ ಕ್ವಾಲಿಟೀಸ್ ಇದೆ, ಅದಕ್ಕೆ ನಾನು ನಿನ್ನ ಚೂಸ್ ಮಾಡಿರೋದು, ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಡ್ಯಾಡಿ ಅಂತ ಕೇಳ್ದ. Chandrashekhar, you are right Sharath, Nithya is the great choice. ಇವತ್ತೇ ಪ್ರೆಸ್ ಮೀಟ್ನ ಕರೆಸ್ತೀನಿ, ಇವತ್ತೇ ಎಲ್ರಿಗೂ ಅನೌನ್ಸ್ ಮಾಡಿಬಿಡೋಣ the new brand ಅಂಬಾಸಿಡರ್ನ ಅಂತ ನಿತ್ಯ ಕಡೆ ನೋಡ್ಕೊಂಡು ಹೇಳಿದರು. ನಿತ್ಯ ಅವರನ್ನು ನೋಡ್ತಾ ಸೈಲೆಂಟಾಗಿ ನಿಂತಲು. ಲಾವಣ್ಯ ಅಲ್ಲಿಂದ ಊರ್ಕೊಂಡು ತನ್ನ ರೂಮಿಗೆ ಹೊರಟು ಹೋಗ್ತಾಳೆ. ಮನೆಯವರೆಲ್ಲ ಸೈಲೆಂಟಾಗಿ ಅವಳನ್ನೇ ನೋಡ್ತಾ ಕೂತರು. ಶರತ್, ಅವಳು ಹೋಗಲಿ, ಅವಳ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅವಳನ್ನ ನಾನು ನೋಡ್ಕೋತೀನಿ, ಡ್ಯಾಡಿ ಪ್ರೆಸ್ ಮೀಟ್ ಬರೋಕೆ ಹೇಳಿ ಅಂತ ಅಲ್ಲಿಂದ ಎದ್ದು ಹೋಗ್ತಾನೆ. ಲಾವಣ್ಯ ರೂಮ್ಗೆ ಬಂದ, ಪಾರಿಜಾತ ಹಾಗೆ ಹೇಳ್ದೆ ಕೇಳದೆ ಎದ್ದು ಬಂದರೆ ಮನೆಯವರು ಏನು ಅಂದ್ಕೊಳ್ಳಲ್ಲ. ಲಾವಣ್ಯ, ಶರತ್ ನೀವು ಮಾಡಿದ್ದು ಮೋಸ, ನನ್ನ ಸೆಲೆಕ್ಟ್ ಮಾಡ್ತೀರಾ ಅಂದ್ಕೊಂಡ್ರೆ ಆದರೆ ಆ ನಿತ್ಯನ ಸೆಲೆಕ್ಟ್ ಮಾಡಿದ್ರಿ, ನಿಮಗೆ ನನ್ನ ಮೇಲೆ ಪ್ರೀತಿನೇ ಇಲ್ಲ ಅಂದ್ಲು. ಶರತ್, ಅಯ್ಯೋ ಪಾರಿಜಾತ, ನೀನು ಯಾಕೆ ಹಾಗೆಲ್ಲ ತಿಳ್ಕೊತಾ ಇದೀಯಾ, ನಿತ್ಯಾಗೆ ಆ ಪೋಸ್ಟ್ ಸೂಟೇಬಲ್ ಆಗುತ್ತೆ, ನೀನು ನನ್ನ ಪಾರಿಜಾತ, ನೀನು ರಾಣಿ ಹಾಗೆ ಇರಬೇಕು, ಆ ಬ್ರ್ಯಾಂಡ್ ಅಂಬಾಸಿಡರ್ ಅಂದರೆ ನಿಂಗೇನು ಸಿಗುತ್ತೆ, ನೀನು ಯಾವಾಗಲೂ ನನ್ನ ಪ್ರೀತಿಸ್ಕೊಂಡು ನನ್ನ ಜೊತೆ ಲೈಫ್ ಲೀಡ್ ಮಾಡಿಕೊಂಡಷ್ಟೇ ಅಂತ ಹೇಳ್ದ. ಲಾವಣ್ಯ, ಹೌದಾ, ನೀವು ಹಾಗೆ ಥಿಂಕ್ ಮಾಡಿದ್ರಾ, ಸಾರಿ ಶರತ್, ನಾನೇ ತಪ್ಪು ತಿಳ್ಕೊಂಡೆ ಅಂತ ಸಮಾಧಾನ ಆದ್ಲು. Episode eighty one press meet ತಂದ ಅವಾಂತರ. ಲಾವಣ್ಯ ನಿತ್ಯಾನ ಹುಡುಕೊಂಡು ಅಡುಗೆ ಮನೆಗೆ ಬಂದ್ಲು. ನಿತ್ಯ ಅವಳನ್ನ ನೋಡಿ ಸುಮ್ಮನೆ ನಿಂತಿದ್ಲು. ಲಾವಣ್ಯ, ಏನೇ ಬ್ರ್ಯಾಂಡ್ ಅಂಬಾಸಿಡರ್ ಆದೆ ಅನ್ನೋ ಪೊಗ್ರಾ ನೋಡು, ನೀನೇ ಶರತ್ ಹತ್ರ ಹೋಗಿ ನಾನು ಈ ಪೋಸ್ಟಿಗೆ ಲಾಯಕ್ಕಿಲ್ಲ, ಬೇರೆ ಯಾರನ್ನಾದರೂ ನೋಡ್ಕೊಳ್ಳಿ ಅಂತ ಹೇಳು. ಅಕಸ್ಮಾತ್ ನೀನೇ ಮುಂದುವರೆದ್ರೆ ಗೊತ್ತಲ್ಲ. ನಿತ್ಯ, ಇಲ್ಲ ಲಾವಣ್ಯ, ನಾನು ಹೇಳ್ತೀನಿ, ಈಗಲೇ ಹೋಗ್ತೀನಿ, ಆದರೆ ಶರತ್ ಸರ್ ನನ್ನ ಮಾತು ಕೇಳಲ್ಲ, ನಾನೇನು ಮಾಡಲಿ ಅಂದ್ಲು. ಲಾವಣ್ಯ, ನೀನೇನು ಮಾಡ್ತೀಯಾ, ಇದಕ್ಕೆ ಕಾಯ್ಕೊಂಡಿದ್ದೆ, ಅದಾಗೆ ಬರ್ತಿದೆ ಅಂದರೆ ಬಿಡ್ತೀಯಾ ಹೇಳು? ನಿತ್ಯ, ಇಲ್ಲ, ಇದ್ಯಾವುದು ನನಗಿಷ್ಟ ಇಲ್ಲ, ಈಗಲೇ ಹೋಗಿ ನಾನು ಇದನ್ನು ರಿಜೆಕ್ಟ್ ಮಾಡ್ತೀನಿ ಅಂತ ಶರತ್ ರೂಮ್ಗೆ ಹೋದ್ಲು. ಶರತ್ ರೂಮ್ನಲ್ಲಿ ಕುತ್ಕೊಂಡು ಲ್ಯಾಪ್ಟಾಪ್ ನೋಡ್ತಿದ್ದ. ಸರ್, ನನಗೆ ಯಾವ ಬ್ರ್ಯಾಂಡ್ ಅಂಬಾಸಿಡರ್ ಪೋಸ್ಟ್ ಬೇಡ, ಪ್ಲೀಸ್ ನನ್ನನ್ನು ಬಿಟ್ಟು ಬೇರೆ ಯಾರನ್ನಾದರೂ ಚೂಸ್ ಮಾಡ್ಕೊಳ್ಳಿ ಅಂದ್ಲು. ಅವಳ ಹಿಂದೆ ಲಾವಣ್ಯ ಬಂದು ಬಚ್ಚಿಟ್ಕೊಂಡಿರೋದನ್ನು ಶರತ್ ನೋಡ್ತಾನೆ. ಶರತ್ ಮನಸ್ಸಲ್ಲಿ ಅಂದರೆ ನಿತ್ಯಾನ ಲಾವಣ್ಯ ಫೋರ್ಸ್ಫುಲಿ ಹಿಂದೆ ಹೋಗೋ ಹಾಗೆ ಮಾಡ್ತಾ ಇದ್ದಾಳೆ, ನಿತ್ಯ ಇದನ್ನೆಲ್ಲ ಮನಸ್ಸಿಂದ ಹೇಳ್ತಿಲ್ಲ ಅಂದ್ಕೊಂಡು, ಹೌದಾ ನಿತ್ಯ, ಹಾಗಾದರೆ ನಿನಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗೋ ಇಷ್ಟ ಇಲ್ವಾ? ಹಾಗಂತ ಮೊದಲೇ ಹೇಳಿದಿದ್ರೆ ನಾನು ಬೇರೆ ಯಾರನ್ನಾದರೂ ಅಪಾಯಿಂಟ್ ಮಾಡ್ತಿದ್ದೆ, ನೀನು ಹೀಗೆ ಹೇಳ್ತಾ ಇದೆಯಲ್ಲ, ಅದೂ ಅಲ್ಲದೆ ನಾನು ಲಾವಣ್ಯ ಮಾತನ್ನು ಯಾವತ್ತೂ ತೆಗ್ದಾಕಲ್ಲ, ಪಾಪ ಅವಳು ನಾನು ಹೇಳಿದ ತಕ್ಷಣ ಸಮಾಧಾನ ಆಗಿದ್ದು ಗೊತ್ತಾ, ಇಲ್ಲ ಅಂದರೆ ಅವಳನ್ನೇ ಸೆಲೆಕ್ಟ್ ಮಾಡ್ತಿದ್ದೆ ಅಂದ. ಲಾವಣ್ಯ ಎಕ್ಸೈಟ್ ಆಗಿ, ಈಗಲೂ ನಾನು ರೆಡಿ ಇದ್ದೀನಿ ಶರತ್, ನಿತ್ಯ ಬೇಡ ಅಂದರೆ ನಾನು ಮಾಡ್ತೀನಿ ಅಂದ್ಕೊಂಡು ಒಳಗೆ ಬಂದ್ಲು. ಶರತ್, ಹಾಂ ಲಾವಣ್ಯ, ಈಗಲೇ ಡ್ಯಾಡಿಗೆ ಇನ್ಫಾರ್ಮ್ ಮಾಡಿಬಿಡ್ತೀನಿ, ಮದುವೆನ ಪೋಸ್ಟ್ಪೋನ್ ಮಾಡೋಕ್ಕೆ ಹೇಳ್ತೀನಿ, ಇದಕ್ಕಿಂತ ಅದೇ ವಾಸಿ ಅನಿಸುತ್ತೆ, ಯಾಕಂದರೆ ತುಂಬ ರಿಸ್ಕ್ ಇರುತ್ತೆ ಅಲ್ವಾ, ಮದುವೆ ಹುಡುಗಿನೇ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದ್ರಿಂದ ನಿನಗೆ ಪ್ರೆಸ್ ಮೀಟ್ ಇರುತ್ತೆ, ಫೋಟೋಶೂಟ್ ಇರುತ್ತೆ, ಹಲವಾರು ಇಂಟರ್ವ್ಯೂಸ್ ಇರುತ್ತೆ, ಸೊ ನಿನಗದೆಲ್ಲ ಅಟೆಂಡ್ ಮಾಡ್ತಾ ಮ್ಯಾರೇಜ್ಗೆ ಪ್ರಿಪೇರ್ ಆಗೋದಕ್ಕಾಗಲ್ಲ, ಅದಕ್ಕೆ ಅದನ್ನು ಮಾಡಬೇಡ ಅಂತ ಹೇಳ್ದ. ನಿತ್ಯ ಮದುವೆ ಅಂದ ತಕ್ಷಣ ಆತಂಕದಲ್ಲಿ ಶರತ್ನ ನೋಡ್ತಾಳೆ. ಲಾವಣ್ಯ, ಏನು ಹೇಳ್ತಾ ಇದ್ದೀರಾ ಶರತ್, ಮದುವೆ ಹತ್ರ ಬಂದ್ಬಿಡ್ತಾ? ಶರತ್, ಹೌದು ಲಾವಣ್ಯ, ನಿಮ್ಮ ಡ್ಯಾಡಿ ಕಾಲ್ ಮಾಡಿ ಅದೇನೋ ನನ್ನ ಜಾತಕದಲ್ಲಿ ದೋಷ ಇದೆಯಂತೆ, ಒಂದು ವಾರದಲ್ಲಿ ಮದುವೆ ಮಾಡಲಿಲ್ಲ ಅಂತಂದರೆ ಇನ್ನು ಆರು ತಿಂಗಳು ನನಗೆ ಮದುವೆ ಆಗೋ ಯೋಗ ಇಲ್ವಂತೆ, ಅದಕ್ಕೆ ಇನ್ನೊಂದು ವಾರದಲ್ಲಿ ಮದುವೆ ಮಾಡಿ ಮುಗಿಸೋಣ ಅಂತ ಅಪ್ಪನ ಜೊತೆ ಮಾತಾಡ್ತಾ ಇದ್ರು. ನೀನು ನೋಡಿದ್ರೆ ಬ್ರ್ಯಾಂಡ್ ಅಂಬಾಸಿಡರ್ ಆಗೋ ಆಸೆ ಇಟ್ಕೊಂಡಿದ್ಯಾ, ಇದೇ ಆಗಲಿ ಬಿಡು, ಪೋಸ್ಟ್ಪೋನ್ ಮಾಡೋಣ ಮದುವೆ ನಾ ಅಂದ. ಲಾವಣ್ಯ ಮನಸ್ಸಲ್ಲಿ, ಇಲ್ಲ ಇಲ್ಲ, ಮದುವೆನೇ ಇಂಪಾರ್ಟೆಂಟ್, ಬ್ರ್ಯಾಂಡ್ ಅಂಬಾಸಿಡರ್ಗಿಂತ ಮೊದಲು ಮದುವೆ ಆಗಬೇಕು, ಬೇಕಿದ್ದರೆ ಅವಳೇ ಬ್ರ್ಯಾಂಡ್ ಅಂಬಾಸಿಡರ್ ಆಗೇ ಇರಲಿ ಅಂದ್ಕೊಂಡು, ಇಲ್ಲ ಶರತ್, ನಿತ್ಯನೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರಲಿ, ನೀನು ಹೇಳ್ದಾಗೆ ಮದುವೆ ಪೋಸ್ಟ್ಪೋನ್ ಮಾಡೋದೇನು ಬೇಡ, ನೀನು ಒಪ್ಕೊಂಡಿದ್ಯಾ ಅಲ್ವಾ, ನಿತ್ಯ ಈಗ ಯಾಕೆ ಬೇಡ ಅಂತಿದ್ಯಾ, ನಿನಗೆ ಆ ಎಲ್ಲ ಕ್ವಾಲಿಟೀಸ್ ಇದೆ, ಸುಮ್ಮನೆ ಒಪ್ಕೋ ಅಂತ ನಿತ್ಯಾಗೆ ಹೇಳಿದ್ಲು. ಶರತ್ ಮುಗುಳ್ನಗ್ತಾ, ಇಲ್ಲ ಲಾವಣ್ಯ, ಅವಳಿಗೆ ಬೇಡ ಅಂತೆ, ನೀನು ತಗೋ. ಲಾವಣ್ಯ, ನೋ ನೋ ನಿತ್ಯ, ನೀನು ನನ್ನ ಮಾತು ಕೇಳ್ತೀಯಾ ಇಲ್ವಾ? ನಿತ್ಯ ಅವಳನ್ನೇ ನೋಡ್ತಾ ಹ್ಞೂ ಅಂತ ತಲೆ ಅಲ್ಲಾಡಿಸಿ ಶರತ್ನ ನೋಡಿದ್ಲು. ಶರತ್ ನಿತ್ಯನೇ ನೋಡ್ತಾ ಕಣ್ಣು ಹೊಡೆದು ಓಕೆನಾ ಅಂತ ತಲೆ ಆಡಿಸ್ತಾನೆ. ನಿತ್ಯ ಅವನನ್ನೇ ನೋಡ್ತಾ, ಅಂದರೆ ಮದುವೆ ಅಂದಿದ್ದು ಸುಳ್ಳ ಅಂದ್ಕೊಂಡು ಅವನನ್ನೇ ನೋಡಿ ತುಂಬ ಕಿಲಾಡಿ ಸರ್ ನೀವು ಅಂತ ಸ್ಮೈಲ್ ಮಾಡಿ ತಾನೂ ಓಕೆ ಅಂತ ತಲೆ ಆಡಿಸಿದ್ಲು. ಲಾವಣ್ಯ, ಓಕೆ ಶರತ್, ನನ್ನ ಡ್ಯಾಡಿ ಜೊತೆ ಮಾತಾಡ್ತೀನಿ ಅಂತ ಅಲ್ಲಿಂದ ಹೋದ್ಲು. ನಿತ್ಯ, ಸರ್ ನೀವೀಗ ಹೇಳಿದ್ದು ಸುಳ್ಳು ತಾನೇ, ಒಂದು ವಾರದಲ್ಲಿ ಮದುವೆ ಅಂದಿದ್ದು ಲಾವಣ್ಯ ಬ್ರ್ಯಾಂಡ್ ಅಂಬಾಸಿಡರ್ ಆಗೋದ್ರಿಂದ ಹಿಂದೆ ಸರಿಲಿ ಅಂತ ತಾನೇ ಅಂತ ಕೇಳಿದ್ಲು. ಶರತ್, ಹೌದು ನಿಜ, ಬ್ರ್ಯಾಂಡ್ ಅಂಬಾಸಿಡರ್ ಅವಳು ಆಗಬಾರ್ದು ಅನ್ನೋದು ಮನಸ್ಸಲ್ಲಿದೆ, ಆದರೆ ಒಂದು ವಾರದಲ್ಲಿ ಮದುವೆ ಅಂದಿದ್ದು ಮಾತ್ರ ಸುಳ್ಳಲ್ಲ, ನಿಜ. ನನ್ನ ಜಾತಕದಲ್ಲಿ ಏನೋ ದೋಷ ಇದೆಯಂತೆ, ಅದನ್ನು ರುದ್ರಪ್ರಸಾದ್ ಅಂಕಲ್ ಅವ್ರ ಮನೆ ಕಡೆ ಪುರೋಹಿತರು ನೋಡಿ ಹೇಳಿದ್ರಂತೆ. ಒಂದು ವಾರದಲ್ಲಿ ಮದುವೆ ಆಗಲಿಲ್ಲ ಅಂದರೆ ನನ್ನ ಜಾತಕದಲ್ಲಿ ಆರು ತಿಂಗಳು ಮದುವೆ ಆಗೋ ಯೋಗ ಇಲ್ವಂತೆ. ಅದನ್ನು ಅಪ್ಪನ ಜೊತೆ ಮಾತಾಡ್ತಾ ಇದ್ರು ಬೆಳಿಗ್ಗೆ. ನಿತ್ಯ ಗಾಬರಿ ಮತ್ತು ಬೇಜಾರಿಂದ, ಅಂಕಲ್ ಏನು ಹೇಳಿದ್ರು? ಶರತ್, ಏನು ಹೇಳ್ತಾರೆ, ಓಕೆ ಮಾಡೋಣ ಅಂತ ಹೇಳಿದ್ರು ಅಂದ್ಕೊಂಡು ಅಲ್ಲಿಂದ ಹೋಗ್ತಾನೆ. ನಿತ್ಯ, ಅಂದರೆ ನನ್ನ ಕಲಾವಿದನ ನನ್ನಿಂದ ಇನ್ನು ಒಂದು ವಾರದಲ್ಲಿ ದೂರ ಮಾಡಿಬಿಡ್ತಾರಾ? ದೇವರೇ, ನನ್ನ ಬದುಕನ್ನು ಯಾಕೆ ಈ ರೀತಿ ಆಟ ಆಡಿಸ್ತಿದ್ಯಾ? ಚಂದ್ರಶೇಖರ್ ಹೇಳ್ದಾಗೆ ಮನೆಗೆ ಪ್ರೆಸ್ ಮೀಟ್ಗೆ ಇನ್ವೈಟ್ ಮಾಡಿದ್ರು. ಚಂದ್ರಶೇಖರ್ ಶರತ್ ನಿತ್ಯಾನ ಬರೋದಕ್ಕೆ ಹೇಳಪ್ಪ ಅಂತ ಹೇಳಿದ್ರು. ಅಲ್ಲೇ ನಿಂತಿದ್ದ ಲಾವಣ್ಯ, ಒಂದು ನಿಮಿಷ ಶರತ್, ನಿತ್ಯಾನ ನಾನು ರೆಡಿ ಮಾಡಿಸ್ ಕರ್ಕೊಂಡು ಬರ್ತೀನಿ ಓಕೆ ಅಂತ ಹೇಳಿ ಒಳಗೆ ಹೋಗ್ತಾಳೆ. ರೂಮ್ನಲ್ಲಿದ್ದ ನಿತ್ಯಾಗೆ ವೆರಿ ಶಾರ್ಟ್ ಡ್ರೆಸ್ನ ತಗೊಂಡು ಹೋಗ್ತಾಳೆ. ಇನ್ನೂ ಇಲ್ಲೇ ಇದೆಯಾ, ತಗೋ ಹಾಕ್ಕೊಂಡು ಬೇಗ ರೆಡಿಯಾಗು, ಅಲ್ಲಿ ಎಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ನಿತ್ಯ ಅದನ್ನು ನೋಡಿ ಆಶ್ಚರ್ಯದಲ್ಲಿ ಎರಡೇ ಬೆರಳಲ್ಲಿ ಅದನ್ನು ಹಿಡ್ಕೊಂಡು, ಏನು ನಾನು ಇದನ್ನು ಹಾಕ್ಕೋಬೇಕಾ, ಚೀಚಿ ಅಂದ್ಲು. ಲಾವಣ್ಯ, ಇನ್ನೇನು ಹಾಕ್ಕೊಂಡೆ, ಸೀರೆ ಉಟ್ಕೊಂಡು ಬಿಚ್ಚೋಲಿ ಗೌರಮ್ಮನ ಥರ ತಲೆಗೆ ತುಂಬ ಹೂವು ಮುಡ್ಕೊಂಡು ಹೋಗಬೇಕು ಅಂದ್ಕೊಂಡ, ಇದು ಮಾಡೆಲ್ಸ್ ಮಾಡೋ ಡ್ಯೂಟಿನಮ್ಮ, ತಗೋ ಸುಮ್ಮನೆ ಹಾಕ್ಕೊಂಡು ನಡಿ ಕೆಳಗೆ. ನಿತ್ಯ, ಇಲ್ಲ ಲಾವಣ್ಯ, ನಾನು ಇದನ್ನು ಹಾಕ್ಕೊಳ್ಳೋದಿಲ್ಲ, ನನಗೆ ಯಾವ ಬ್ರ್ಯಾಂಡ್ ಅಂಬಾಸಿಡರು ಬೇಡ, ಏನೂ ಬೇಡ, ನಾನು ಹೀಗೆ ಇರ್ತೀನಿ, ನನಗಿಷ್ಟ ಇಲ್ದಲೇ ಇರೋದನ್ನು ನಾನು ಯಾವತ್ತೂ ಮಾಡೋಕೆ ಹೋಗೋದಿಲ್ಲ. ಲಾವಣ್ಯ, ನಿತ್ಯ ಸುಮ್ಮನೆ ಸೀನ್ ಕ್ರಿಯೇಟ್ ಮಾಡಬೇಡ, ಹಾಕೋ, ಶರತ್ ಹೇಳಿದ್ದಾನೆ ಹಾಕಿಸ್ಕೊಂಡು ಕರ್ಕೊಂಡು ಬಾ ಅಂತ. ನಿತ್ಯ, ಏನು ಇದನ್ನು ಹಾಕ್ಕೋಬೇಕಂತ ಶರತ್ ಸರ್ ಹೇಳಿದ್ರಾ? ಇಲ್ಲ, ನಾನು ಹಾಕ್ಕೊಳ್ಳೋದಿಲ್ಲ, ನನಗೆ ಬಲವಂತ ಮಾಡಬೇಡ ಪ್ಲೀಸ್. ಲಾವಣ್ಯ ಕೋಪದಿಂದ ಅವಳನ್ನೇ ನೋಡ್ತಾ ಕೈ ನೋಡಿಕೊಂಡು ಟೈಮ್ ಆಗ್ತಾ ಇದೆ ಹಾಕ್ಕೊಳ್ಳೆ ಅಂತ ಗುರಾಯಿಸಿದ್ಲು. ನಿತ್ಯ ಅವಳನ್ನೇ ನೋಡಿ ಮುಜುಗರದಿಂದ ಅವಳು ಕೊಟ್ಟ ಶಾರ್ಟ್ಸ್ ಇರುಸು ಮುರುಸಿನಿಂದ ಹಾಕ್ಕೊಂಡು ಬಂದ್ಲು. ಲಾವಣ್ಯ, ಪ್ಲೀಸ್ ಲಾವಣ್ಯ, ನಿನ್ನ ಕೈ ಮುಗಿತೀನಿ, ನನಗೆ ಇದೆಲ್ಲ ಇಷ್ಟ ಆಗಲ್ಲ, ಪ್ಲೀಸ್ ಬಿಟ್ಬಿಡು. ಲಾವಣ್ಯಗೆ ಶರತ್ ಕಾಲ್ ಮಾಡಿ, ಇನ್ನೂ ಎಷ್ಟೊತ್ತು ಲಾವಣ್ಯ, ಬೇಗ ಕರ್ಕೊಂಡು ಬಾ, ಟೈಮ್ ಆಗ್ತಾ ಇದೆ, ಇವತ್ತೇ ಫೋಟೋಶೂಟ್ ಕೂಡ ಆಗಬೇಕಂತೆ ಅಂದ. ಲಾವಣ್ಯ, ಆಹಾ ಬಂದ್ವಿ ಶರತ್ ಅಂತ ಕಾಲ್ ಕಟ್ ಮಾಡಿ ನೋಡ್ದ. ಅವಾಗಿಂದ ಶರತ್ ಕಾಲ್ ಮಾಡ್ತಾನೆ ಇದ್ದಾನೆ, ಬಾ ಹೋಗೋಣ ಅಂದ್ಲು. ನಿತ್ಯ ನಿಂತಲ್ಲೇ ನಿಂತು ಲಾವಣ್ಯ ಪ್ಲೀಸ್ ಅಂದ್ಲು. ಲಾವಣ್ಯಗೆ ಇನ್ನೊಂದು ಕಾಲ್ ಬಂತು. ಅದನ್ನು ನಿತ್ಯಕ್ಕೆ ತೋರಿಸಿ, ನೋಡು ಈ ಕಾಲ್ ನೋಡಿದ ಮೇಲೆ ಆದ್ರೂ ನೀನು ಹೊರಗೆ ಬರ್ತೀಯ ತಾನೆ, ನಾನು ಇದ್ರಲ್ಲಿ ಮಾತಾಡ್ಕೊಂಡು ಬರ್ತೀನಿ, ನೀನು ನಡಿ ಅಂತ ಹೇಳಿ ಆ ಕಾಲ್ ಅಟೆಂಡ್ ಮಾಡಿ ಹೇಳೋ ಅಂದ್ಕೊಂಡು ಹೋದ್ಲು. ಎಷ್ಟೊತ್ತಾದರೂ ಲಾವಣ್ಯ ನಿತ್ಯ ಬರ್ದದ್ದು ನೋಡಿ ಶರತ್ ಅವನೇ ಮನೆ ಒಳಗೆ ಹೋದ. ನಿತ್ಯ ಹೊರಗೆ ಬರ್ತಾ ಇದ್ಲು. ಶರತ್ನ ನೋಡ್ದವಳೆ ದುಡ್ಡು ದುಡ್ಡನೇ ಓಡ್ ಹೋಗಿ ಕರ್ಟನಿಂದ ಬಚ್ಚಿಟ್ಕೊಂಡ್ಲು. ಶರತ್ ನಿತ್ಯ ನಿತ್ಯ ಲಾವಣ್ಯ ಅಂತ ಕೂಗ್ದ. ಸುತ್ತ ನೋಡ್ದ, ಯಾರೂ ಇಲ್ವಲ್ಲ, ಎಲ್ಲಾದರೂ ಹೊರಗೆ ಹೋಗೋಕೆ ಮುಂದಾಗ್ತಾನೆ. ಕರ್ಟನ್ ಕಡೆ ನೆರಳಾಡಿದ ಹಾಗೆ ಆಯಿತು. ಅದನ್ನ ನೋಡಿ ಆ ಕಡೆ ಕಣ್ಣಾಡಿಸ್ದ. ನಿತ್ಯ ಕಾಲು ಕಾಣೋ ಹಾಗೆ ಬಿಟ್ಟು ಎಲ್ಲ ಕರ್ಟನ್ನಿಂದ ಕವರ್ ಮಾಡಿ ನಿಂತಿದ್ಲು. ಶರತ್ ಆಶ್ಚರ್ಯದಿಂದ ಹತ್ರ ಹೋಗಿ, ಏಯ್ ರಾಕ್ಷಸಿ ಹೊರಗೆ ಬಾ, ಅಲ್ಲಿ ಎಲ್ಲ ನಿನಗೋಸ್ಕರ ವೇಟ್ ಮಾಡ್ತಾ ಇದ್ದಾರೆ, ನೀನು ನೋಡಿದ್ರೆ ಬಚ್ಚಿಟ್ಕೊಂಡು ನಿಂತಿದ್ಯಾ ಅಂದ. ನಿತ್ಯ ನಾನು ಬರಲ್ಲ ಸರ್ ಅಂದ್ಲು. ಶರತ್ ವಾಟ್ ನಿತ್ಯ, ಈ ಟೈಮ್ನಲ್ಲಿ ತಮಾಷೆ ಮಾಡಬೇಡ, ಸುಮ್ಮನೆ ಬಾ ಹೊರಗೆ ಅಂತ ಅವಳ ಕೈ ಹಿಡಿದು ಎಳೆದು ಮುಂದೆ ಬಿಟ್ಟ. ನಿತ್ಯ ಕರ್ಟನ್ ಬಿಟ್ಟು ಹೊರಗೆ ಬರ್ತಿದ್ದಂತೆ ಶರತ್ ಶಾಕ್. ನಿತ್ಯ ಅವತಾರ ನೋಡಿ ದಂಗಾಗಿ ನಿಂತ. ನಿತ್ಯ ಅವನನ್ನು ನೋಡಿ ಎರಡು ಕೈಯಿಂದ ಮುಖ ಮುಚ್ಚಿ ಅಳ್ತಾ ಓಡ್ ಹೋಗಿ ಸೋಫಾ ಹಿಂದೆ ಬಚ್ಚಿಟ್ಕೊಂಡ್ಲು. ಶರತ್ ಅದನ್ನ ನೋಡಿ ಒಳಗೆ ಹೋದ. ದುಪ್ಪಟ್ಟ ತಂದು ಸೋಫಾ ಹಿಂದೆ ಬಚ್ಚಿಟ್ಕೊಂಡವಳಿಗೆ ಹೊದಿಸಿ ಬಾ ಇಲ್ಲಿ ಅಂತ ರೂಮಿಗೆ ಕರ್ಕೊಂಡು ಹೋಗಿ ಬಟ್ಟೆ ಹಾಕ್ಕೊಂಡು ಬಾ ಅಂತ ಹೇಳಿ ರೂಮಿಂದ ಹೊರಗೆ ನಿಂತು ವೆಯ್ಟ್ ಮಾಡ್ತಾನೆ. ನಿತ್ಯ ಸೀರೆ ಉಟ್ಕೊಂಡು ಬಂದ್ಲು. ಡೋರ್ ತೆಗೆದ್ಲು. ಶರತ್ ಒಳಗೆ ಬಂದು, ಏನಿದೆಲ್ಲ ನಿತ್ಯ, ನಿನಗೆ ಕಂಫರ್ಟಬಲ್ ಇಲ್ಲದ್ದು ಯಾಕೆ ಹಾಕ್ಕೊಂಡೆ? ನಿತ್ಯ, ಇದೆಲ್ಲ ನಿಮ್ಮಿಂದನೇ ಆಗಿದ್ದು, ನೀವೇ ತಾನೇ ಹೇಳಿದ್ದು ನನ್ಗೆ ಆ ರೀತಿ ಬಟ್ಟೆ ಹಾಕ್ಸ್ ಕರ್ಕೊಂಡು ಬಾ ಅಂತ ಲಾವಣ್ಯಗೆ ಅಂತ ಹೇಳ್ತಾಳೆ. ಶರತ್ ಮನಸ್ಸಲ್ಲಿ, ಲಾವಣ್ಯ ನಿತ್ಯ ವಿಷಯದಲ್ಲಿ ಯಾಕೆ ಹೀಗೆಲ್ಲ ನಡ್ಕೊಳ್ತಾ ಇದೆಯಾ ಛೇ ಅಂದ್ಕೊಂಡು, ನಿತ್ಯ I am sorry, ಆ ರೀತಿ ನಾನು ಹೇಳಿಲ್ಲ, ಇದನ್ನು ಇಲ್ಲೇ ಮರೆತು ಬಾ ಈಗ ಅಂತ ಕರ್ಕೊಂಡು ಹೋದ. ಪ್ರೆಸ್ ಮೀಟ್ ಸೇರಿದ ಕಡೆ ಇಬ್ಬರು ಜೋಡಿಯಾಗಿ ಬರೋದು ನೋಡಿ ಅವರಿಬ್ಬರನ್ನೇ ನೋಡ್ತಾ ನಿಂತರು. ಲಾವಣ್ಯ ಅವ್ರನ್ನ ನೋಡಿ ಶಾಕ್, ಛೇ ನಾನು ಅವಳಿಗೆ ಅವಮಾನ ಮಾಡಬೇಕು ಅಂದ್ಕೊಂಡಿದ್ದು ಆಗಲೇ ಇಲ್ಲ ಅಂತ ನಿಂತ್ಕೊಂಡ್ಲು. ಮತ್ತೆ ಚಂದ್ರಶೇಖರ್ ನಿತ್ಯಾನ ಕರೆದು ಎಲ್ರಿಗೂ ಇಂಟ್ರಡ್ಯೂಸ್ ಮಾಡಿದ್ರು. ಮತ್ತೆ ಅವರ ಸ್ಟಾರ್ ಹೋಟೆಲ್ನ ನ್ಯೂ ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಹೇಳಿದ್ರು. ಅವರೆಲ್ಲ ನಿತ್ಯಗೆ ವಿಶ್ ಮಾಡಿದ್ರು. ಫೋಟೋಸ್ ತೆಗಿತಾರೆ, ಇಂಟರ್ವ್ಯೂ ಮಾಡ್ತಾರೆ. ಅದನ್ನ ನೋಡಿದ ಶರತ್ ನಿತ್ಯಾನ ನೋಡಿ ಖುಷಿ ಪಡ್ತಾ ನಿಂತ.